ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ ನೂರ ಹದಿಮೂರು. ನೀನು ಮೊದಲೇ ಗಿರಿಧಾಮದಲ್ಲಿ ದೊಡ್ಡ ಪೋಸ್ಟಲ್ಲಿರೋಳು, ಅದು ಹೇಗೆ ತಾಳ್ಮೆ ಕಳೆದುಕೊಂಡು ಜೀವನನ್ನು ಬಿಟ್ಟು ಹೋಗುವ ನಿರ್ಧಾರ ಮಾಡಿದೆ? ಒಮ್ಮೆ ಅವನ ಜೊತೆ ಕೂತು ಮಾತಾಡಿದರೆ ಎಲ್ಲ ಸರಿಯಾಗಿರೋದು. ಕ್ಷಮಿಸು, ಜೀವ ಮೇಲಿನ ಕಾಳಜಿ ಇಷ್ಟೆಲ್ಲ ಮಾತನಾಡಿಸಿತು. ಹೇಗೂ ವಾಪಸ್ ಬಂದಿದ್ದೀಯ, ಇನ್ಮೇಲೆ ಇಬ್ಬರು ಒಬ್ಬರನ್ನೊಬ್ಬರು ಅರಿತು ಚೆನ್ನಾಗಿರಿ ಎಂದ ಲಕ್ಷ್ಮಿ ಅಂಜಲಿ ಕೆನ್ನೆ ತಟ್ಟಿ ಹೋದರೆ ಅವಳಿಗೆ ಅಕ್ಕನ ಮಾತೆಲ್ಲ ಸರಿ ಎನಿಸಿದರೂ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲವೆಂದು ಕಂಗಳನ್ನು ಒರೆಸಿಕೊಂಡು ತಿರುಗಿದವಳಿಗೆ ಅಡುಗೆ ಕೋಣೆಯ ಬಾಗಿಲಿಗೆ ಒರಗಿ ನಿಂತಿರುವ ಜೀವನನ್ನು ನೋಡಿ ಆಶ್ಚರ್ಯವಾಗಿತ್ತು. ತನ್ನನ್ನೇ ದಿಟ್ಟಿಸುತ್ತಿರುವವನನ್ನು ನೋಡಿ ಏನಾದರೂ ಬೇಕಾ ಎಂದು ಕೇಳಿದರೆ ಏನಿಲ್ಲವೆಂದು ತಲೆಕೊಡವಿ ಅಲ್ಲಿಂದ ಹೋದವನನ್ನು ನೋಡಿ ವಿಚಿತ್ರವೆನಿಸಿದವಳಿಗೆ. ಸ್ವಲ್ಪದರಲ್ಲೇ ಇಬ್ಬರು ತಿಂಡಿ ತಿಂದು ಗಿರಿಧಾಮಕ್ಕೆ ಹೋಗಲು ಕೋಣೆ ಸೇರಿದರೆ ಇಬ್ಬರ ನಡುವೆಯೂ ಮಾತಿರಲಿಲ್ಲ. ತಾನು ಬಂದ ಕ್ಷಣದಿಂದ ತನ್ನನ್ನು ಅವನ ಕಣ್ಣೋಟ ಇಲ್ಲ ಮಾತಿನಲ್ಲಿ ತಿವಿಯುತ್ತಿದ್ದವನು ಹಠಾತ್ ಗಿರಿಧಾಮ ಮೌನ ತಾಳಿದ್ದು ಆಶ್ಚರ್ಯವಾಗಿತ್ತು. ತಿಂಗಳುಗಳ ಬಳಿಕ ಚೆಫ್ ಕೋಟ್ ತೊಟ್ಟು ಕನ್ನಡಿಯೆದುರು ನಿಂತವಳಿಗೆ ಮೊದಲ ಬಾರಿ ಈ ಚೆಫ್ ಕೋಟ್ ತೊಟ್ಟಾಗ ಜೀವ ಮತ್ತು ಮಾವನ ಮೆಚ್ಚುಗೆಯ ಕ್ಷಣಗಳು ನೆನಪಾಗಿದ್ದವು. ಒಮ್ಮೆ ಕೋಟನ್ನು ಸವರಿ ತಯಾರಾಗಿ ವಾಚ್ ಹಾಕಿಕೊಳ್ಳುತ್ತಿರುವವನನ್ನು ನೋಡಿ ಕೆಳಗಡೆ ನಡೆದಳು. ಆಗಷ್ಟೇ ಎದ್ದ ಗಂಗಾಧರ್ ಅಂದಿನ ದಿನ ಪತ್ರಿಕೆ ಹಿಡಿದು ಕುಳಿತಿದ್ದವರು ಸೊಸೆಯನ್ನು ನೋಡಿ ಅವಳನ್ನು ಬಳಿಗೆ ಕರೆದಾಗ ಆಗಷ್ಟೇ ಬಂದ ಮಗನನ್ನು ಕೂಡ ಕರೆದರು. ನನಗೆ ನಿಮ್ಮಿಬ್ಬರಲ್ಲಿ ತುಂಬ ಮುಖ್ಯವಾದ ವಿಷಯ ಮಾತನಾಡೋಕಿದೆ, ಸಾಧ್ಯ ಆದರೆ ಇಬ್ಬರು ಬೇಗ ಕೆಲಸ ಮುಗಿಸಿ ಮನೆಗೆ ಬನ್ನಿ ಎಂದವರು ಸೊಸೆಯ ಆರೋಗ್ಯ ವಿಚಾರಿಸಿ ಕಳುಹಿಸಿದರು. ಕಾರೇರಿ ನಿಮಿಷಗಳು ಕಳೆದರೂ ಜೀವ ಮೌನವಾಗಿರುವುದನ್ನು ನೋಡಿ, ಜೀವ, is everything okay? ಯಾಕೆ ಏನೂ ಮಾತಾಡ್ತಿಲ್ಲ ನೀನು ಅಂತ ಸಹಜವಾಗಿ ಕೇಳಿದವಳತ್ತ ನೋಡಿ ಸುಮ್ಮನಾದವನನ್ನು ನೋಡಿ ಕಿಟಕಿಯತ್ತ ಮುಖ ಮಾಡಿ, ಈ ಮನುಷ್ಯ ಮಾತಾಡಿದರೂ ಕಷ್ಟ, ಮಾತಾಡದೇ ಇದ್ದರೂ ಕಷ್ಟ. ಅಲ್ಲ, ಗಂಟೆಗಳ ಹಿಂದೆ ಅಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡಿ ಬೈದವನು ಈಗ ಏನು ಆಗಿಯೇ ಇಲ್ಲ ಎನ್ನುವಂತೆ ಗಿರಿಧಾಮಕ್ಕೆ ಹೋಗುತ್ತಿದ್ದಾನಲ್ಲ ಅಂತ ಯೋಚಿಸುತ್ತಿದ್ದರೆ, I am sorry wifey ಎನ್ನುತ್ತಾ ಕಾರನ್ನು ಸೈಡಿಗೆ ಹಾಕಿದನು. ಅವನ ಧ್ವನಿಗೆ ತಕ್ಷಣ ಅವನತ್ತ ನೋಡಿದರೆ ಸೀಟ್ ಬೆಲ್ಟ್ ತೆಗೆದು ಸ್ಟೇರಿಂಗ್ ಮೇಲೆ ಕೈಯಲ್ಲಿ ಗುದ್ದಿದವನು, ನನಗಿದೆಲ್ಲ ಇಷ್ಟ ಆಗ್ತಿಲ್ಲ ಅಂಜಲಿ, ತಪ್ಪು ನಮ್ಮಿಬ್ಬರದ್ದು ಇದೆ. ಇಬ್ಬರು ಆರೇಳು ತಿಂಗಳು ತುಂಬ ಸಫರ್ ಆಗಿದ್ದೀವಿ. ನಿನ್ನನ್ನು ಪ್ರೀತಿಸುವ ಬೈಯುವ ಹಕ್ಕು ನನಗೆ ಮಾತ್ರ ಇರೋದು. ಅದು ಬಿಟ್ಟು ಬೆಳಿಗ್ಗೆ ನಿನ್ನ ಹಿಂದೆಯೇ ಬ ಕಿಚನ್ನಿಗೆ ಬಂದವನಿಗೆ ಲಕ್ಷ್ಮಿ ಅಕ್ಕ ಹೇಳಿದ ಎಲ್ಲ ಮಾತು ಕೇಳಿಸಿತು.
ಅವರು ಹೇಳಿದ್ದು ನನಗಿಷ್ಟವಾಗಿಲ್ಲ. ಅದರಲ್ಲೂ ನಿನ್ನನ್ನು ಮಾತ್ರ ತಪ್ಪು ಎನ್ನುವಂತೆ ಮಾತಾಡಿದ್ದು ಸ್ವಲ್ಪವೂ ಇಷ್ಟವಾಗಲಿಲ್ಲ. You are mine only. ನಿನಗೆ ಏನಾದರೂ ಹೇಳೋ ಹಕ್ಕಿರೋದು ನನಗೆ ಮಾತ್ರ. ಅಕ್ಕನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಅವರಿಗೆ ನಮ್ಮ ನಡುವೆ ಜಗಳ ಆಗಿದೆ. ನಾನು ನಿನಗೇನೋ ಬೈದಿದ್ದೀನಿ ಅಂದ್ಕೊಂಡು ಹಾಗೆಲ್ಲ ಮಾತಾಡಿದ್ರು. ಸೋ ಸಾರಿ ಎಂದವನ ನಡೆ ಅವಳು ಊಹೆ ಕೂಡ ಮಾಡಿರಲಿಲ್ಲ. ಅಷ್ಟೆಲ್ಲ ಹೇಳುವಾಗ ಜೀವ ತುಂಬ ಮುಗ್ಧನಾಗಿ ಕಂಡಿದ್ದನವಳಿಗೆ. ಅವಳೇನಾದರೂ ಹೇಳುವ ಮೊದಲೇ ಸೀಟ್ ಬೆಲ್ಟ್ ತೊಟ್ಟು ಕಾರನ್ನು ಗಿರಿಧಾಮದತ್ತ ಚಲಾಯಿಸಿದವನನ್ನು ಕಣ್ತುಂಬಿಕೊಂಡಳು. ಗಿರಿಧಾಮ ಸೇರಿದ ಕೂಡಲೇ ಇಬ್ಬರೂ ಅವರವರ ಕೆಲಸದಲ್ಲಿ ವ್ಯಸ್ತರಾಗಿದ್ದರು. ಮಧ್ಯಾಹ್ನ ಊಟಕ್ಕೆ ಗೆಳೆಯರೊಡನೆ ಹೋದ ಅಂಜಲಿ ಕಾಲು ಗಂಟೆಯಾದರೂ ಜೀವ ಊಟಕ್ಕೆ ಬರದೇ ಇದ್ದದ್ದನ್ನು ಗಮನಿಸಿ ಕ್ಯಾಬಿನ್ನಿಗೆ ಊಟ ಕಳುಹಿಸಬೇಕಾ ಎಂದು ಕೇಳಲು ಮೊಬೈಲ್ ಹಿಡಿದಾಗ ಅವನೇ ಲಂಚ್ ರೂಮಿನೊಳಗಡೆ ಬಂದು ಅವಳ ಪಕ್ಕ ಕುಳಿತನು. ಅವನಿಷ್ಟದ ಊಟ ತಂದು ಇಟ್ಟಾಗ ಅವಳಿಗೊಂದು ಧನ್ಯವಾದ ಹೇಳಿ ಊಟದತ್ತ ಗಮನ ಹರಿಸಿದರೆ ಗೆಳೆಯರಿಬ್ಬರು ಕಣ್ಸನ್ನೆಯಲ್ಲೇ ಅವಳ ಜೊತೆ ಮಾತಿಗಿಳಿದಿದ್ದರು. ನಿಮ್ಮಿಬ್ಬರ ಕಣ್ಣಿನ ಭಾಷೆಯಲ್ಲಿನ ಮಾತು ಮುಗಿದಿದ್ದರೆ ಊಟ ಮಾಡಿ ಕೆಲಸದತ್ತ ಗಮನ ಕೊಡಿ. ಮಾತನಾಡುತ್ತಾ ಕಾಲ ಕಳೆಯೋಕೆ ನೀವು ಹೋಟೆಲ್ಲಿಗೆ ಊಟಕ್ಕೆ ಬಂದಿಲ್ಲ, ವರ್ಕ್ ಪ್ಲೇಸಲ್ಲಿದ್ದೀರಾ ಎಂದು ಗದರಿ ಊಟ ಮುಗಿಸಿದರೆ ಮೂವರು ಅವನು ಹೋಗುವ ತನಕ ಊಟ ಮಾಡಲಷ್ಟೇ ಬಾಯಿ ತೆರೆದಿದ್ದರು. Anju, we need to talk ಅಂತ ಅನ್ನಿಸ್ತಿಲ್ವಾ ನಿನಗೆ ಅಂತ ಐಶ್ವರ್ಯ ಊಟ ಮುಗಿಸಿ ಕೇಳಿದರೆ. ಇಲ್ಲ, ನಿನಗೆ ಆಲ್ರೆಡಿ ಚರಣ್ ಮೂಲಕ ಎಲ್ಲ ವಿಷಯ ಗೊತ್ತಾಗಿದೆ ಅನ್ನೋದು ನನಗೂ ಗೊತ್ತು. ಹೌದು, ನನ್ನ ಜೀವ ನಡುವೆ ಅಷ್ಟೆಲ್ಲ ನಡೆದದ್ದು ನಿಜ. ಕೆಟ್ಟ ಗಳಿಗೆಯೋ ಅಥವಾ ನಮ್ಮಿಬ್ಬರ ನಡುವೆ ಅಂತಹ ಒಂದು ಗಟ್ಟಿಯಾದ ಬಾಂಡಿಂಗ್ ಇಲ್ಲದ ಕಾರಣ ಏನೇನೋ ಆಯಿತು. ಈಗ ನಾನು ವಾಪಸ್ಸಾಗಿದ್ದೀನಿ, ಎಲ್ಲ ಸರಿಯಾಗುತ್ತೆ ಅಂದಳು. ಬಟ್ ಅಂಜು, ಜೀವ ನಿನ್ನ ಮತ್ತು ಚರಣ್ ಫ್ರೆಂಡ್ಶಿಪ್ ಬಗ್ಗೆ ಅಷ್ಟೆಲ್ಲ ಹೇಳಿ ನಿಮ್ಮ ಗೆಳೆತನವನ್ನೇ ಅವಮಾನಿಸಿದ್ದಾನೆ. ಅಷ್ಟು ಬೇಗ ಅವನನ್ನು ಕ್ಷಮಿಸಿದೆಯಾ ಎಂದವಳ ಮಾತಿಗೆ ಹಣೆ ನೀವಿಕೊಂಡು, ಕ್ಷಮೆ ಬಿಡು, ಅದರ ಬಗ್ಗೆ ಮಾತೇ ಬೇಡ. ಹೌದು, ಜೀವ ನನಗೆ ಎಮೋಷನಲ್ಲಿ ತುಂಬ ಹರ್ಟ್ ಮಾಡಿದ್ದಾನೆ. ಅದೆಲ್ಲ ಮರೆತಿದ್ದೀನಿ ಅಂದರೆ ಸುಳ್ಳು. ಗಾಯದ ಮೇಲೆ ಬ್ಯಾಂಡೇಜ್ ಕಟ್ಟಿ ಆಗಿರೋ ಗಾಯವನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತಾರೋ ನಾನು ಕೂಡ ಅವನಿಂದ ಮನಸ್ಸಿಗೆ ಆಗಿರೋ ಗಾಯವನ್ನು ಅವನ ಪ್ರೀತಿಯ ಬ್ಯಾಂಡೇಜ್ ಮಾಡಿಕೊಂಡು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಂದಲ್ಲ ನಾಳೆ ಆ ನೋವು ಅವಮಾನಗಳು ಜೀವ ಕ್ಷಮೆ ಹಾಗೂ ಪ್ರೀತಿಯಿಂದ ಮರೆಯಾಗಬಹುದು ಅನ್ನೋ ನಂಬಿಕೆ ನನಗಿದೆ. ಅದೇನೋ ಹೇಳ್ತಾರಲ್ಲ, ವ್ಯಕ್ತಿ ಆಡಿದ ಮಾತು ಮುಖ್ಯವಾಗಿದ್ದರೆ ಆ ವ್ಯಕ್ತಿಯನ್ನು ಮರೆತು ಬಿಡು, ಇಲ್ಲವೇ ಮಾತಿಗಿಂತ ಆ ವ್ಯಕ್ತಿ ಮುಖ್ಯವಾಗಿದ್ದರೆ ಆ ಮಾತುಗಳನ್ನು ಮರೆತು ಬಿಡೆಂದು.
ಸೊ ನಾನು ಎರಡನೆಯದನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಅವನು ಅಷ್ಟೊಂದೆಲ್ಲ ಅವಮಾನ ಮಾಡಿದ್ರೂ ವಾಪಸ್ಸಾಗಿದ್ದು ಮೊದಲ ಬಾರಿ ಜೀವನದಲ್ಲಿ ಜೀವ ಜೊತೆ ಅವನ ಪ್ರೀತಿ ಬೇಕೇ ಬೇಕು ಅನ್ನಿಸಿತು. ಆ ಪ್ರೀತಿಯೇ ಮುಂದೊಂದು ದಿನ ಎಲ್ಲ ಸರಿ ಮಾಡುತ್ತದೆ ಎನ್ನುವ ಭರವಸೆಯಲ್ಲಿದ್ದೇನೆ. ಐಶು ಅನ್ನುತ್ತಾ ತಕ್ಷಣ ವಾಚತ್ತ ನೋಡಿ, ಅಯ್ಯೋ ಟೈಮ್ ಆಯಿತು, ನಾಳೆ ಸಿಗೋಣ ಅಂತ ಅಲ್ಲಿಂದ ಒಂದತ್ತು ಹೆಜ್ಜೆ ಮುಂದೆ ಹೋದವಳು ವಾಪಸ್ಸಾಗಿ, ಐಶು, ನನಗೆ ನಿನ್ನ ಮತ್ತು ಚರಣ್ ಬಗ್ಗೆ ಮಾತನಾಡಬೇಕು, ಹೋಪ್ you understand ಅಂತ ತನ್ನ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟವಳನ್ನು ನೋಡುತ್ತಾ ಐಶ್ವರ್ಯ ಉಗುಳು ನುಂಗಿದಳು. ಅಂಜು ತುಂಬ ಬದಲಾಗಿದ್ದಾಳಲ್ಲ ಐಶು ಎಂದ ಬಾಲಕೃಷ್ಣನತ್ತ ಹುರಿನೋಟ ಬೀರಿ, ಏನು ಬದಲಾಗಿದ್ದಾಳೋ ಅಥವಾ ಬದಲಾಗಿರುವಂತೆ ನಟಿಸುತ್ತಿದ್ದಾಳೋ ನಿನಗೆ ನೆನಪಿದೆಯಾ ಬಾಲ? ಇದೇ ಜೀವ ಅವಳನ್ನು ಆಂಟಿ ಎಂದು ಕರೆದಾಗ ಅವನಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳುವುದರ ಜೊತೆ ಆಗಾಗ ಗಿರಿಧಾಮಕ್ಕೆ ಬಂದು ಬಕಾಸುರನಂತೆ ತಿನ್ನುವವನನ್ನು ಈ ರೆಸಾರ್ಟ್ ಓನರ್ ಮಗ ಅಂತ ಕೂಡ ನೋಡದೆ ಮಾತಲ್ಲೇ ಅವನ ಬೆವರಿಳಿಸುತ್ತಿದ್ದಳು. ಅಂತಹ ಅಂಜಲಿ ಅವಳ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದ್ದವನನ್ನು ಕ್ಷಮಿಸಿ ಅವನನ್ನು ಪ್ರೀತಿಸುತ್ತಿದ್ದೇನೆ ಅಂತಿದ್ದಾಳಲ್ಲ, ಸಮಥಿಂಗ್ ಫಿಶ್ಮಿ ಕಣೋ. ಕಲ್ಯಾಣಿ ಆಂಟಿ ಅವಳಿಗೆ ಏನಾದರೂ ಬೈದಿರಬಹುದಾ ಅಥವಾ ಎಮೋಷನಲ್ ಬ್ಲ್ಯಾಕ್ ಮೇಲೇನಾದರೂ ಮಾಡಿರ್ಬೋದಾ ಅಂತ ಯೋಚಿಸುತ್ತಾ ನುಡಿದವಳ ಮಾತುಗಳು ಬಾಲಕೃಷ್ಣನಿಗೂ ಇರಬಹುದು ಎನಿಸಿತು. ಒಂದೈದು ನಿಮಿಷ ಇಬ್ಬರು ಅವರವರ ಯೋಚನೆಗಳಲ್ಲಿ ಕಳೆದು ಹೋಗಿದ್ದರೆ ಅಲ್ಲಿಗೆ ಬಂದ ಲಂಚ್ ರೂಮ್ ವ್ಯವಸ್ಥಾಪಕ, sir and madam, lunch time ಮುಗಿಯಿತು ಎಂದ ಕೂಡಲೇ ಇಬ್ಬರು ವಾಚತ್ತ ನೋಡಿ ತಟ್ಟೆ ಎತ್ತಿಟ್ಟು ಅಲ್ಲಿಂದ ಅವರವರ ಡಿಪಾರ್ಟ್ಮೆಂಟಿನತ್ತ ಹೆಜ್ಜೆ ಹಾಕಿದರು. ಸಂಜೆಯ ಕೆಲಸ ಮುಗಿಸಿ ಕಾರ್ ಬಳಿ ಬಂದ ಅಂಜಲಿ ಜೀವ ಆಗಲೇ ಡ್ರೈವರ್ ಸೀಟಲ್ಲಿ ಕುಳಿತಿರುವುದನ್ನು ನೋಡಿ ಅವಳು ಕಾರೇರಿದಳು. ಭುವನ್ ಇರುವಾಗ ಮಾಡಿದ್ದ ಮೆನುವನ್ನು ಬದಲಾಯಿಸಿ ನಾಳೆಯಿಂದ ಅವಳ ಮೆನುವಿನಂತೆ ಎಲ್ಲ ಬ್ರೇಕ್ಫಾಸ್ಟ್, ಲಂಚ್ ಹಾಗೂ ಡಿನ್ನರ್ ಇರಬೇಕೆಂದು ಹೇಳಿದಾಗ ಅವನ ಮಾತಿಗೆ ಒಪ್ಪಿದಳು. ಅದು ಬಿಟ್ಟರೆ ಮನೆ ಸೇರುವವರೆಗೂ ಇಬ್ಬರ ನಡುವೆ ಯಾವ ಮಾತು ಇರಲಿಲ್ಲ. ಜೀವನಿಗೆ ಯಾಕೋ ಪೂರ್ತಿ ದಿನ ಲಕ್ಷ್ಮಿ ತನ್ನ ಹೆಂಡತಿಗೆ ಹೇಳಿದ ಮಾತುಗಳೇ ತಲೆ ಕೊರೆಯುತ್ತಿದ್ದವು. ತಮ್ಮಿಬ್ಬರ ನಡುವೆ ಯಾರೂ ಬರಬಾರದೆಂದು ತಮ್ಮ ಜಗಳದ ವಿಷಯ ಅವನು ಯಾರಲ್ಲೂ ಹೇಳಿರಲಿಲ್ಲ. ತಂದೆ ಮತ್ತು ಗೆಳೆಯ ಮನು ಅದೆಷ್ಟೋ ಬಾರಿ ಅವರಿಬ್ಬರ ನಡುವಿನ ವೈಮನಸ್ಸಿನ ಬಗ್ಗೆ ಕೇಳಿದಾಗ ಹಾರಿಕೆಯ ಉತ್ತರ ಕೊಟ್ಟು ಸುಮ್ಮನಾಗಿದ್ದನು. ಆದರೆ ಅಂಜಲಿ ತಮ್ಮಿಬ್ಬರ ನಡುವಿನ ಎಲ್ಲ ವಿಷಯ ತಾತ ಮತ್ತು ತಂದೆಯ ಜೊತೆ ಅತ್ತೆಗೂ ತಿಳಿಯುವಂತೆ ಮಾಡಿದಾಗ ಅವಳ ಮೇಲೆ ಕೋಪ ಬಂದರೂ ಆ ಕ್ಷಣ ಅವನು.
ಏನೂ ಮಾಡುವಂತಿರಲಿಲ್ಲ. ಮನೆ ಸೇರಿದ ಮೇಲೆ ಸಂಜೆಯ ಟೀ ಮತ್ತು ಸ್ನ್ಯಾಕ್ಸ್ ಮುಗಿಸಿದ ಇಬ್ಬರಲ್ಲೂ ಗಂಗಾಧರ್ ಫ್ರೆಶ್ ಆಗಿ ತನ್ನ ಕೋಣೆಗೆ ಬರುವಂತೆ ಹೇಳಿದರು. ಅದರಂತೆ ಅರ್ಧ ಗಂಟೆಯ ಬಳಿಕ ಅವರ ಕೋಣೆಗೆ ಕಾಲಿಟ್ಟ ಇಬ್ಬರನ್ನು ನೋಡಿ ಮಗನಲ್ಲಿ ಡೋರ್ ಲಾಕ್ ಮಾಡಲು ಹೇಳಿದಾಗ ಲಾಕ್ ಮಾಡಿದ ಜೀವ, ಡ್ಯಾಡ್ ಯಾವ ವಿಷಯದ ಬಗ್ಗೆ ಮಾತನಾಡೋಕೆ ಕರೆದಿರೋದು? Is anything serious? ಎಂದವನ ಮಾತಿಗೆ ಉತ್ತರಿಸದೆ ಮಂಚದ ಎದುರುಗಡೆ ಇದ್ದ ಸೋಫಾದಲ್ಲಿ ಇಬ್ಬರನ್ನು ಕೂರುವಂತೆ ಹೇಳಿದರು. ಇಬ್ಬರು ಕೂತಾಗ ಜೀವ, ನಿನ್ನಲ್ಲಿ ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ನಿಮ್ಮಮ್ಮ ಮತ್ತು ಜಯಕರ್ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಗಿರಿಧಾಮದ ಬಗ್ಗೆ ಅದೇನೇ ಇದ್ರೂ ಇಬ್ಬರು ಕೂತು ಅದೆಷ್ಟು ಹೊತ್ತು ಡಿಸ್ಕಸ್ ಮಾಡ್ತಿದ್ರು. ಅವರಿಬ್ಬರ ಗೆಳೆತನದ ಬಗ್ಗೆ ನನಗೂ ಗೊತ್ತಿತ್ತು. ಆದರೂ ನಾನವಳ ಗೆಳೆತನದ ಮೇಲೆ ಡೌಟ್ ಪಟ್ಟು ಅವಳಿಗೂ ಜಯಕರನಿಗೂ ಸಂಬಂಧ ಕಟ್ಟಿದ್ದರೆ ಅಂತ ತಂದೆ ಮುಂದೇನು ಹೇಳುವ ಮೊದಲೇ ಸ್ಟಾಪ್ it dad ಎಂದು ಕಿರುಚುತ್ತಾ ಎದ್ದು ನಿಂತನು. ಸುಮ್ನೆ ಕೂತ್ಕೊಂಡು ನಾನು ಹೇಳೋದನ್ನ ಕೇಳು. ನಿನಗೆ ಮಾತಾಡೋ ಅವಕಾಶ ಕೊಟ್ಟಾಗ ಮಾತಾಡು, ಈಗಲ್ಲ ಎಂದ ಗಂಭೀರವಾದ ತಂದೆಯ ಧ್ವನಿಗೆ ಸುಮ್ಮನಾದನು. ಹಾಂ, ನಿನ್ನಮ್ಮ ಮತ್ತು ಜೈ ಸ್ನೇಹದ ಬಗ್ಗೆ ಗೊತ್ತಿದ್ದು ದಾಮು ನನಗಿಂತ ಜೈ ಜೊತೆ ಹೆಚ್ಚಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾಳೆ ಎಂದು ಅವರಿಬ್ಬರಿಗೂ ಸಂಬಂಧ ಕಟ್ಟಿ ದಾಮುವಿನ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಿನ್ನಮ್ಮ ನನ್ನ ಜೊತೆ ಇರ್ತಿದ್ದು ಅಂತ ನಿನಗೆ ಅನ್ನಿಸುತ್ತಾ ಅನ್ನುತ್ತಾ ಮಗನನ್ನೇ ತೀಕ್ಷ್ಣವಾಗಿ ದಿಟ್ಟಿಸಿ ಕೇಳಿದರೆ ತಂದೆಯ ಕಣ್ಣೋಟಕ್ಕೆ ತಲೆ ತಗ್ಗಿಸಿ ಇಲ್ಲವೆಂದು ತಲೆಯಾಡಿಸಿದವನ ಕೆನ್ನೆಗೆ ಬಾರಿಸಿದರು. ಡ್ಯಾಡ್ ಎಂದವನ ಕಂಗಳು ಕ್ಷಣದಲ್ಲಿ ತುಂಬಿದವು. ನೀನು ಕಟ್ಕೊಂಡ ಹೆಂಡ್ತಿಗೆ ಅವಳ ಗೆಳೆಯನೊಂದಿಗೆ ಸಂಬಂಧ ಕಟ್ಟಿ ಅಸಹ್ಯವಾಗಿ ಬಾಯಿಗೆ ಬಂದಂತೆ ಮಾತನಾಡಿದರೆ ಅದನ್ನೆಲ್ಲ ಕೇಳ್ಕೊಂಡು ನಿನ್ನ ಜೊತೆ ಇರೋಕೆ ಅವಳೇನು ಓದು ಬರಹ ಬರದೇ ಇರೋ ಹಳ್ಳಿ ಗುಗ್ಗು ಅಲ್ಲ ಕಣೋ. She is famous chef in India. ಗಿರಿಧಾಮದ ಅಷ್ಟು ದೊಡ್ಡ ಕಿಚನ್ನನ್ನು ಸಂಭಾಳಿಸೋ ಹೆಡ್ ಚೆಫ್ ಅವಳು ಅಂತ ಕಂಚಿನಂತೆ ಮೊಳಗಿದ ತಂದೆಯ ಕಂಠಕ್ಕೆ ಜೀವ ಬೆದರಿದರೆ ಅಂಜಲಿ ಕಂಗಳು ತೇವವಾಗಿತ್ತು. ದಾಮು ಈ ಕ್ಷಣ ಇದ್ದಿದ್ರೆ ನಿನ್ನಂತಹ ಮಗನನ್ನು ಹೆತ್ತಿದ್ದಕ್ಕೆ ಖಂಡಿತ ಸಂಕಟ ಪಡ್ತಾ ಇದ್ಲು. ಒಳ್ಳೆಯದಾಯ್ತು, ನಿನ್ನ ಈ ಅವಾಂತರಗಳನ್ನು ನೋಡೋ ಬದಲು ಅವಳು ಕಣ್ಮುಚ್ಚಿದ್ದು ಅಂದರು. ಗಂಗಾಧರರಿಗೆ ಮಗನ ಇಂತಹ ಕೀಳು ಯೋಚನೆಯ ಬಗ್ಗೆ ಬೇಸರವಾಗಿತ್ತು. ಡ್ಯಾಡ್ ಪ್ಲೀಸ್ ಏನೇನೋ ಹೇಳಬೇಡಿ. ನಾನು ಅಂಜಲಿ ಮತ್ತು ಚರಣ್ ಬಗ್ಗೆ ಹೇಳೋಕೆ ಕಾರಣ ಚರಣ್ ಇವಳನ್ನು ಗೆಳೆತನದ ಹೆಸರಲ್ಲಿ ಪ್ರೀತಿಸ್ತಾ ಇದ್ದ ಡ್ಯಾಡ್. ಇದೆಲ್ಲ ನನಗೆ ಗೊತ್ತಿತ್ತು. ಇವಳು ಫ್ರೆಂಡ್ ಫ್ರೆಂಡ್ ಅನ್ಕೊಂಡು ಅವನ ಜೊತೆ ದಿನಪೂರ್ತಿ ಮಾತಾಡಿದ್ರೆ ನನಗೆ ಡೌಟ್ ಬರೋಲ್ವಾ? ಅಲ್ಲದೆ ನೀವೆಲ್ಲ ಮೊಮ್ಮಗು ಕೇಳಿದಾಗ ನನ್ನ ಜೊತೆ I need time ಅಂದ್ಕೊಂಡು ಆ ಚರಣ್ ಜೊತೆ ದಿನವಿಡೀ ಮಾತಾಡ್ತಾ ಇದ್ರೆ ನನ್ನ ಪರಿಸ್ಥಿತಿ ಹೇಗಿರಬೇಡ? ಇವಳು ಮತ್ತು ಚರಣನಿಂದಲೇ ಗಿರಿಧಾಮದಲ್ಲಿ ಎರಡೆರಡು ಬಾರಿ ಗೆಸ್ಟ್ ಎದುರುಗಡೆ.
ನಾವು ತಲೆ ತಗ್ಗಿಸುವ ಹಾಗಾಗಿದ್ದು. ಇದು ನಿಮಗೂ ಗೊತ್ತು. ಇಷ್ಟೆಲ್ಲ ನಡೆಯುವಾಗ ಅವರಿಬ್ಬರ ಬಗ್ಗೆ ಮಾತಾಡಲೇಬೇಕಾಯ್ತು. But I am sorry, I know ನಾನು ಮಾತನಾಡಿದ ರೀತಿ ಸರಿ ಇರಲಿಲ್ಲ ಎಂದವನ ಮಾತಿಗೆ ವ್ಯಂಗ್ಯವಾಗಿ ನಕ್ಕ ಗಂಗಾಧರ್. ನೀನು ಹೇಳೋ ಮಾತು ಹೆಂಗಿದೆ ಅಂದರೆ ಅವಳಿಗೆ ಊಟದಲ್ಲಿ ವಿಷ ಕೊಟ್ಟು ಸಾಯಿಸೋಕೆ ನೋಡಿದೆ, ಆದರೆ ಎಲ್ಲಿ ಬದುಕ್ತಾಳೋ ಅಂತ ಚೂರಿಯಲ್ಲಿ ಚುಚ್ಚಿ ಕೊಂದೆ ಅನ್ನೋ ಹಾಗಿದೆ. ನೀನು ಯಾವಾಗ ಅವಳ ಮತ್ತು ಚರಣ್ ಗೆಳೆತನದ ಮೇಲೆ ಅನುಮಾನ ಪಟ್ಟೆಯೋ ಅಂದೇ ಅವಳು ನಿನ್ನಿಂದ ದೂರವಿರುವ ನಿರ್ಧಾರ ಮಾಡಿದ್ದಳು. ನಿನ್ನ ಅನುಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಯಾವಾಗ ಅವಳ ಕ್ಯಾರೆಕ್ಟರ್ ಬಗ್ಗೆ ತುಂಬ ಕೀಳಾಗಿ ಮಾತನಾಡಲು ಶುರು ಮಾಡಿದೆಯೋ ಆ ಕ್ಷಣ ಅವಳು ನಿನ್ನನ್ನು ತೊರೆದು ಹೋಗುವ ನಿರ್ಧಾರ ಮಾಡಿದ್ದು ಅಲ್ವಾ ಅಂಜಲಿ? ನಾನಿಲ್ಲಿ ಅಂಜಲಿ ಸರಿಯೆಂದು ಹೇಳುತ್ತಿಲ್ಲ, ಆದರೆ ಅವಳು ನಿನ್ನ ಹೆಂಡತಿ ಜೀವ. ತನ್ನೆಲ್ಲವನ್ನೂ ತೊರೆದು ನೀನೇ ಸರ್ವಸ್ವ ಅಂದ್ಕೊಂಡು ಬಂದಿರೋಳು. ನಾವು ಮೊಮ್ಮಗು ಕೇಳ್ತೀವಿ ಅಂತ ಬಲವಂತಕ್ಕೆ ಮಕ್ಕಳು ಹುಟ್ಟೋಲ್ಲ ಕಣೋ. ಅವಳನ್ನು ಅರ್ಥ ಮಾಡಿಕೊಂಡು ಖುಷಿಯಿಂದ ಅವಳ ಜೊತೆ ಸಂಸಾರ ಮಾಡೋದು ಬಿಟ್ಟು I need time ಅಂದವಳನ್ನು ಅನುಮಾನಿಸಿ ಬಾಯಿಗೆ ಬಂದಂತೆ ಮಾತಾಡೋದು ಯಾವ ಗಂಡಸುತನ? ಹೌದು, ನಿನಗಿಂತ ಅಂಜಲಿ ವಯಸ್ಸಲ್ಲಿ ದೊಡ್ಡವಳು. ಹಾಗಂತ ಮದುವೆಯಾದ ಮೇಲೆ ಎಂದಾದರೂ ನಾನು ದೊಡ್ಡವಳು ಎಂದು ಅವಳು ಯಾವುದಾದರೂ ವಿಷಯಕ್ಕೆ ಡಾಮಿನೇಟ್ ಮಾಡಿದ್ದಾಳಾ? ಅವಳು I need time ಎಂದಿದ್ದು ನಿನ್ನನ್ನು ಅರ್ಥ ಮಾಡಿಕೊಳ್ಳಲು, ನಿನ್ನ ಜೊತೆ ಬೆರೆಯಲು. ಅವಳಿಂದ ತಪ್ಪಾಗಿದೆ ಅಂದ ಮಾತ್ರಕ್ಕೆ ಅವಳಿಗೆ ಚರಣ್ ಜೊತೆ ಅಫೇರ್ ಇದೆ ಅಂತನಾ? ನಿನ್ನ ಆಲೋಚನೆಗಳು ಇಷ್ಟೆಲ್ಲ ಚೀಪ್ ಆಗೋಕೆ ಹೇಗೆ ಸಾಧ್ಯ ಜೀವ ಅಂತ ನೋವಲ್ಲೇ ನುಡಿದ ತಂದೆಯ ಮಾತಿಗೆ ನಿಧಾನವಾಗಿ ಅವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಮಗನ ಮೌನವನ್ನು ನೋಡಿ ಚರಣ್ ಅಂಜಲಿಯನ್ನು ಪ್ರೀತಿಸ್ತಾ ಇದ್ದಾನೆ ಅನ್ನೋದು ನಿನಗೆ ಹೇಗೆ ತಿಳಿಯಿತು ಎಂದು ಕೇಳಿದರೆ, ಚರಣನನ್ನು ಆವತ್ತು ಮನೆಯಲ್ಲಿ ಭೇಟಿಯಾದಾಗ ಅವನ ಮೇಲೆ ಅದೇನೋ ಗೊತ್ತಿಲ್ಲ ಡ್ಯಾಡ್, ಒಳ್ಳೆ ಅಭಿಪ್ರಾಯ ಬರಲಿಲ್ಲ ನನಗೆ. ಅಲ್ಲದೆ ಅಂದು ಅಂಜಲಿ ಅವನ ಮತ್ತು ಮಾನಸ ಬಗ್ಗೆ ಹೇಳಿದ್ದಳು. ಅಂಜಲಿಯಿಂದ ಮೊದಲ ತಪ್ಪಾದಾಗಲೇ ಸಾಹಿತ್ಯ ಬಳಿ ಮಾನಸ ಕಾಂಟ್ಯಾಕ್ಟ್ ನಂಬರ್ ಕೇಳಿದ್ದೆ. ನಂತರ ಮಾನಸ ಬಳಿ ಮಾತನಾಡಿದಾಗ ಚರಣ್ ಪ್ರೀತಿಯ ವಿಷಯ ತಿಳಿಯಿತು. ಯಾಕೋ ಇವಳು I need time ಎನ್ನುತ್ತಿರುವುದು, ಅತ್ತ ಕಡೆ ಚರಣ್ ಇವಳ ಕನಸನ್ನೇ ನನಸಾಗಿಸುವಲ್ಲಿ ತನ್ನವರನ್ನು ಬಿಟ್ಟು ಪ್ಯಾರಿಸಿಗೆ ಹೋಗಿ ಇವಳ ಸಿಗ್ನೇಚರ್ ಡಿಶ್ ನೆನ ನೆಪದಲ್ಲಿ ಇಬ್ಬರು ಗಂಟೆಗಟ್ಟಲೆ ಫೋನಲ್ಲಿ ಮಾತನಾಡುವುದು ಎಲ್ಲ ನನಗೆ ತಪ್ಪಾಗಿ ಕಂಡಿತ್ತು. ಅದರ ಜೊತೆ ಸಿ ಎಂ ಮತ್ತು ಅವನ ಮಗನಿಂದ ಬಂದ ಬೆದರಿಕೆ, ಅದೆಲ್ಲದಕ್ಕೆ ಇವಳ ನಿರ್ಲಕ್ಷ್ಯ ಕಾರಣವಾಗಿದ್ದರೂ ನನ್ನಿಂದ ಎಲ್ಲಿ ನಿಮ್ಮ ಮತ್ತು ಮಮ್ಮಿ ಕನಸಿನ ಗಿರಿಧಾಮ ನೆಲ ಕಚ್ಚುತ್ತದೆ ಎನ್ನುವ ಭಯ. ಆ ಕ್ಷಣ ನನ್ನ ತಾಳ್ಮೆ ಕಸಿದುಕೊಂಡು ನನ್ನ ಕೋಪ, ಅಸಮಾಧಾನ ಎಲ್ಲವನ್ನು ಇವಳ ಮೇಲೆ ತೋರಿಸುವಂತೆ ಮಾಡಿತು. I know ನಾನು ಮಾಡಿದ್ದು ತಪ್ಪು ಅಂತ ಮಗ ಮುಂದೇನೋ ಹೇಳುವ ಮೊದಲೇ, ಹೌದು ಜೀವ, ತಪ್ಪೆಲ್ಲ ನಿನ್ನದೇ. ನೀನು ಮೊದಲು ಮಾಡಿದ ತಪ್ಪು ಹೆಂಡತಿಯ ಮೇಲೆ ಅನುಮಾನಪಟ್ಟು ಮಾನಸ ಜೊತೆ ಮಾತನಾಡಿದ್ದು. ಅವಳ ಬದಲು ಚರಣ್ ಬಳಿ ನೀನು ನೇರವಾಗಿ ಮಾತನಾಡಿದ್ದರೆ ನಿಮ್ಮಿಬ್ಬರ ನಡುವೆ ಇಷ್ಟೆಲ್ಲ ನಡೆಯುತ್ತಲೇ ಇರಲಿಲ್ಲ. ಇನ್ನು ಅಂಜಲಿ, ನೀನು ನಿನ್ನ ಗಂಡ ಏನೇನೋ ಹೇಳಿದ ಅಂದ್ಕೊಂಡು ಮನೆ ಬಿಟ್ಟು ಹೋದೆಯಲ್ಲ, ಸ್ವಂತ ಮಗಳಂತೆ ನಿನ್ನನ್ನು ನೋಡಿಕೊಂಡಿದ್ದಕ್ಕೆ ಇದೇನಾ ನೀನು ನನಗೆ ಕೊಟ್ಟ ಮರ್ಯಾದೆ ಎಂದ ಮಾವನ ಮಾತಿಗೆ ಅಂಜಲಿ ತಲೆ ತಗ್ಗಿಸಿ, ಸಾರಿ ಮಾಮ, ಆ ಕ್ಷಣ ಅನ್ನುವಾಗ. ಬೇಡ, ಈಗೇನು ಮಾತನಾಡಿ ಪ್ರಯೋಜನವಿಲ್ಲ. ನಮ್ಮೆರಡು ಫ್ಯಾಮಿಲಿಗಾಗಿ ನೀವಿಬ್ಬರು ಇಷ್ಟವಿಲ್ಲದ ಈ ಮದುವೆಗೊಂದು ಅವಕಾಶ ಕೊಟ್ಟಿರೋದೆಂದು ನನಗೂ ಗೊತ್ತು. ಇದೆಲ್ಲ ನನಗೆ ಹೇಗೆ ತಿಳಿಯಿತು ಅಂತಾನಾ? ನೀನು ಪ್ಯಾರಿಸಿಗೆ ಹೋದ್ಮೇಲೆ ಜೈ ಮದುವೆಯ ಮೊದಲು ಗಿರಿಧಾಮದಲ್ಲಿನ ನಿಮ್ಮಿಬ್ಬರ ಜಗಳವನ್ನೆಲ್ಲ ನನಗೆ ಹೇಳಿದ್ದಾನೆ. ಆಗ ಹಾವು ಮುಂಗುಸಿಯಂತಿದ್ದವರು ಮದುವೆ ಆದಮೇಲೆ ಅಷ್ಟೊಂದು ಬದಲಾದ್ರಿ. ಆಗೆಲ್ಲ ಹಿರಿಯರು ಅನ್ನೋಕೆ ನಾವೆಲ್ಲ ನಿಮಗೆ ನೆನಪಿತ್ತು. ಯಾವಾಗ ಇಬ್ಬರ ನಡುವೆ ಜಗಳ ಶುರುವಾಯಿತು ಆಗ ನಿಮ್ಮಿಬ್ಬರಿಗೂ ನಿಮ್ಮ ಈಗೋ ಜಾಸ್ತಿ ಆಯಿತು ಹೊರತು ನಿಮ್ಮ ಮುಂದಿನ ಜೀವನ ನಾವೆಲ್ಲ ಕಣ್ಣಿಗೆ ಕಾಣಲೇ ಇಲ್ಲ. ನಿಮ್ಮಿಬ್ಬರಲ್ಲಿ ಯಾರಾದರೂ ಒಬ್ಬರು ನನ್ನ ಇಲ್ಲವೇ ಕಲ್ಯಾಣಿ ಅಕ್ಕನ ಬಳಿ ನಿಮ್ಮ ಜಗಳದ ಬಗ್ಗೆ ಮಾತನಾಡಿ ಪರಿಸ್ಥಿತಿ ಕೈಮೀರಿ ಹೋಗುವುದನ್ನು ತಡೆಯಬಹುದಿತ್ತು. ಆದರೆ ನಿಮ್ಮ ಕಣ್ಣಿಗೆ ನಾವ್ಯಾರೂ ಬೀಳಲೇ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿ, ಬಿಡಿ, ಅದನ್ನೇ ಪುನಃ ಪುನಃ ಹೇಳೋದಿಲ್ಲ. ಈಗ ಇಬ್ಬರು ಜೊತೆಗಿದ್ದೀರಾ. ಅಂಜಲಿ ಅವಳಿಂದ ತಪ್ಪಾಗಿದ್ದಕ್ಕೆ ನಮ್ಮೆಲ್ಲರೆದುರು ಕ್ಷಮೆ ಕೇಳಿದ್ದಳು. ಆದರೆ ಜೀವ ನೀನು ಅಂಜಲಿ ಅಂತಹ ಒಂದು ತಪ್ಪು ಹೆಜ್ಜೆ ಇಡೋಕೆ ಪ್ರೊವೋಕ್ ಮಾಡಿದವನೇ ನೀನು ಜೀವ. ನಿನಗಿನ್ನೂ ನಿನ್ನ ತಪ್ಪಿನ ಅರಿವು ಆಗಲೇ ಇಲ್ವಲ್ಲ. ಈಗಲೂ ಟೈಮ್ ಇದೆ, ಒಮ್ಮೆ ಕೂತು ತಪ್ಪಾಗಿದ್ದು ಎಲ್ಲಿಂದ ಅಂತ ಯೋಚನೆ ಮಾಡು. ಅದು ಬಿಟ್ಟು ನಿನ್ನ ತಪ್ಪನ್ನು ನಿನ್ನ ಹೆಂಡತಿಯ ಮೇಲೆ ಹೇರಿ ನಿಮ್ಮಿಬ್ಬರ ಲೈಫನ್ನು ಇನ್ನಷ್ಟು ಕಾಂಪ್ಲಿಮೆಂಟ್ ಮಾಡ್ಕೋಬೇಡ. ಪ್ರತಿ ಸಲ ನೀನು ಅಂದಿದ್ದೆಲ್ಲ ಕೇಳಿಸ್ಕೊಂಡು ಇರೋಕೆ ಆಗಲೇ ಹೇಳ್ದೆ. She is educated girl ಜೀವ. ಹಾಗೆಯೇ ಒಂದು ಸಂಸಾರದಲ್ಲಿ ಗಂಡ ಹೆಂಡತಿ ಇಬ್ಬರೂ ಸುಖವಾಗಿರಬೇಕು ಅಂದರೆ ನಾನು ಗಂಡಸು ಅನ್ನೋ ಅಹಂಕಾರ ಗಂಡನಾದವನಿಗೆ ಇರಬಾರ್ದು. ನಾನು ಹೇಳ್ದಂಗೆ ನನ್ನ ಗಂಡ ಕೇಳಬೇಕು ಅನ್ನೋ ಹಠ ಹೆಂಡ್ತಿಗೆ ಇರಬಾರ್ದು. ಇಬ್ಬರು ತಗ್ಗಿ ಬಗ್ಗಿ ನಡೆದು ಕಷ್ಟ ಸುಖವನ್ನೆಲ್ಲ ಅನುಸರಿಸಿಕೊಂಡು ಹೋದರೆ ಮಾತ್ರ ಗಂಡ ಹೆಂಡತಿ ಅನ್ನೋ ಪದವಿಗೆ ಅರ್ಥ ಬರೋದು. ಇನ್ಮೇಲಾದರೂ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸುಖವಾಗಿರಿ ಎಂದ ಗಂಗಾಧರ್. ನಿಟ್ಟುಸಿರು ಹೊರಚೆಲ್ಲಿ ತನ್ನ ಕೋಣೆಯಲ್ಲಿರುವ ಮಡದಿಯ ಭಾವಚಿತ್ರದ ಎದುರು ನಿಂತು, ಕ್ಷಮಿಸು ದಾಮು, ತುಂಬ ತಡವಾಗಿ ಮಕ್ಕಳ ತಪ್ಪನ್ನು ತಿದ್ದಿದ್ದಕ್ಕೆ. ನೀನು ಇರ್ತಾ ಇದ್ದರೆ ಮಕ್ಕಳ ಮುಖ ನೋಡಿಯೇ ಅವರ ನೋವನ್ನು ಅರಿತು ಆ ಕ್ಷಣವೇ ಎಲ್ಲ ಸರಿ ಮಾಡ್ತಿದ್ದೆ. ನನಗೂ ಇವರ ನಡುವಿನ ಮನಸ್ತಾಪ ಕಾಣಿಸಿತು. ಈಗಷ್ಟೇ ಮದುವೆ ಆಗಿದ್ದಾರೆ, ಅವರೇ ಆದ ತಪ್ಪನ್ನು ತಿದ್ಕೋತಾರೆ. ಗಂಡ ಹೆಂಡತಿ ನಡುವೆ ನಾನು ಹೋಗೋದು ಬೇಡವೆಂದು ಸುಮ್ಮನಾಗಿದ್ದಕ್ಕೆ ಅದೇನೆಲ್ಲ ಮಾಡಿಕೊಂಡರು ನೋಡು. ಈಗ ಹೇಳಿದ ಮಾತನ್ನೆಲ್ಲ ಆ ದಿನವೇ ಹೇಳಿದ್ದಿದ್ರೆ ಬಿಡು, ಕೊನೆಗೂ ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ ಎಂದವರು ಮೌನ ತಾಳಿದರೆ ಜೀವ ಜೊತೆ ಅಂಜಲಿ ಕೂಡ ಅಲ್ಲಿಂದ ಹೊರಗಡೆ ನಡೆದಳು. ಅಂಜಲಿ ತನ್ನ ಕೋಣೆಗೆ ಹೋಗದೆ ಗಾರ್ಡನ್ನತ್ತ ಹೆಜ್ಜೆ ಇಟ್ಟು ದೀಪಗಳ ಬೆಳಕಲ್ಲಿ ಹೂವಿನ ಗಿಡಗಳ ನಡುವೆ ನಿಂತು ಕೃತಕ ಕಾರಂಜಿಯತ್ತ ದೃಷ್ಟಿ ನೆಟ್ಟಿದ್ದಳು. ಆಗಷ್ಟೇ ಅರಳಿದ ಹೂವುಗಳ ಘಮದ ಜೊತೆ ತಂಪಾದ ಗಾಳಿ ಅವಳನ್ನು ಸೋಕಿದಾಗ ಕಣ್ಮುಚ್ಚಿ ಆ ಕ್ಷಣವನ್ನು ಆಸ್ವಾದಿಸುತ್ತಾ ನಿಂತವಳನ್ನು ಜೀವ ಹಿಂದಿನಿಂದ ತಬ್ಬಿಕೊಂಡನು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಎಂಜಾಯ್ ಮಾಡಲಿ. ವಿಡಿಯೋಗೆ ಲೈಕ್ ಮಾಡಿ, ಅದರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. Thank you, thank you so much.